ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರೇ, ಸನ್ಮಾನ್ಯ ಪ್ರಧಾನಮಂತ್ರಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ ಹಾಗೆ ದೇಶದ ಎಲ್ಲ ಭಾಗಗಳಲ್ಲೂ ಸಂಭ್ರಮಾಚರಣೆ ನಡೀತಾ ಇದೆ. ಇಡೀ ಭಾರತಕ್ಕೆ ಭಾರತವೇ ಗೆದ್ದ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಬಂಟ್ವಾಳ ತಾಲೂಕಿನ ಬೋಳಿಯಾರ್ನಲ್ಲಿ ಆ ದಿವಸ ಸಂಭ್ರಮಾಚರಣೆ ನಡೀತಾ ಇದೆ. ಆ ಘಟನೆಯ ಹಿನ್ನೆಲೆ ಇವತ್ತು ಎಲ್ರಿಗೂ ಗೊತ್ತಿದೆ, ಯಾಕೆಂದರೆ ವಿಡಿಯೋ ಫುಟೇಜ್ ಹೊರಗಡೆ ಬಂದಿದೆ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ರೀತಿಯಾದಂಥ ಒಂದು ಮಾರಣಾಂತಿಕ ಹಲ್ಲೆ ನಡೆದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಕೊಟ್ಟ ದೂರಿನ ಆಧಾರದಲ್ಲಿ ಎಫ್ I R ಅನ್ನು ಲಾಡ್ಜ್ ಮಾಡಿದ ನಂತರ ಮರುದಿವಸ ಮರುದಿವಸ ಖಂಡಿತವಾಗಿಯೂ ಕಾಂಗ್ರೆಸ್ ಪಾರ್ಟಿಯ ಒತ್ತಡದ ಕಾರಣಕ್ಕೆ, ಭಾರತ ಮಾತೆಗೆ ಜೈಕಾರ ಹಾಕಿದ ಕಾರಣಕ್ಕೆ ನಮ್ಮ ಕಾರ್ಯಕರ್ತರ ಮೇಲೆ ಎಫ್ I R ಅನ್ನು ಪೊಲೀಸರು ಲಾಡ್ಜ್ ಮಾಡ್ತಾರಂತ ಆದರೆ ಯಾವ ರೀತಿಯ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ಒಂದ್ಸಲ ಆಲೋಚನೆಯನ್ನು ಮಾಡಬೇಕು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ನಂತರ ಹಿಂದೂ ವಿರೋಧಿ ನೀತಿ, ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ, ಭಾರತೀಯ ಜನತಾ ಪಾರ್ಟಿ ಮತ್ತು ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಒಂದು ಪ್ರಯತ್ನ ಪೊಲೀಸ್ ಇಲಾಖೆಯ ಮುಖಾಂತರ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಆ ಭಾಗಕ್ಕೆ ಬಂದು ಅದೇ ಆಸ್ಪತ್ರೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲೇ ಇರುವಂಥ ಎರಡು ಕಾರ್ಯಕರ್ತರು, ಎರಡು ಭಾರತದ ಪ್ರಜೆಗಳು, ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಮಾರಣಾಂತಿಕ ಹಲ್ಲೆ ಆಗಿ ಆಸ್ಪತ್ರೆಯ ಬೆಡ್ನಲ್ಲಿ ಮಲಗಿರುವಂಥ ಸಂದರ್ಭದಲ್ಲಿ ಕನಿಷ್ಠ ತನ್ನ ಕರ್ತವ್ಯ ಪ್ರಜ್ಞೆಯನ್ನು ಮರೆತಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿಂದ ವಾಪಸ್ ಬಂದು ಪೊಲೀಸ್ ಇಲಾಖೆ ಮೇಲೆ ಒತ್ತಡವನ್ನು ಹಾಕಿ ಯಾರಿಂದಲೋ ಕೌಂಟರ್ ಕಂಪ್ಲೇಂಟ್ ಕೊಡಿಸಿ ನಮ್ಮ ಕಾರ್ಯಕರ್ತರ ಮೇಲೆ ಕೌಂಟರ್ ಕೇಸನ್ನು ಹಾಕ್ತಾರೆ. ಆದರೆ ಯಾವ ರೀತಿಯ ಒಂದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ಒಂದ್ಸಲ ಯೋಚನೆ ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಅತ್ಯಂತ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಕಾನೂನಿನ ಮುಖಾಂತರ ಸಂವಿಧಾನದ ಅಡಿಯಲ್ಲಿ ತಾವು ಕೆಲಸವನ್ನು ಮಾಡಬೇಕು. ಯಾರೋ ರಾಜಕೀಯ ಪುಡಾರಿಗಳ ಒತ್ತಡಕ್ಕೆ ಅಥವಾ ರಾಜಕೀಯ ಶಕ್ತಿಗಳ ಒತ್ತಡಕ್ಕೆ ಮಣಿದು ಈ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಅಥವಾ ಶಾಂತಿಯನ್ನು ಕದಡುವವರಿಗೆ ತಾವು ಬೆಂಬಲವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರೆ, ಜಿಹಾದಿ ಶಕ್ತಿಗಳಿಗೆ ರಾಜಕೀಯ ಒತ್ತಡದ ಕಾರಣಕ್ಕೆ ಬೆಂಬಲವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಮತ್ತು ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿಯೂ ಇದನ್ನು ಸಹಿಸೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಘಟನೆಯ ಸಮಗ್ರ ತನಿಖೆಯನ್ನು ಮಾಡಿ ಆ ಸಂದರ್ಭದಲ್ಲಿ ಅವರ ಹತ್ರ ವೆಪನ್ಗಳು ಹೇಗಿತ್ತು, ಆ ಸಂದರ್ಭದಲ್ಲಿ ಡ್ಯಾಗರ್ಗಳು ಹೇಗಿತ್ತು, ಆ ಸಂದರ್ಭದಲ್ಲಿ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಇದಕ್ಕೆ ಒಂದು ಪೂರ್ವಯೋಜಿತವಾಗಿ ದಾಳಿ ಮಾಡಬೇಕು ಅಂತ ಯೋಚನೆ ಇವರು ಮಾಡಿದ್ರ? ಇವರಿಗೆ ಡ್ಯಾಗರ್ಗಳನ್ನು ಯಾರು ಕೊಟ್ಟರು? ಆ ಸಂದರ್ಭದಲ್ಲಿ ಆ ರೀತಿ ಮಾರಣಾಂತಿಕ ಹಲ್ಲೆ ಮಾಡಲಿಕ್ಕೆ ಯಾರು ಇವರಿಗೆ ಪ್ರೇರಣೆ ಅನ್ನುವಂಥ ಸಮಗ್ರ ತನಿಖೆಯನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅನ್ನುವಂಥ ಒತ್ತಡವನ್ನು, ಆಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ನಾನು ಪೊಲೀಸ್ ಕಮಿಷನರ್ ಅವರ ಜೊತೆ ಮಾತನಾಡಿದ್ದೇನೆ ಮತ್ತು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿ ಜಿಹಾದಿ ಶಕ್ತಿಗಳನ್ನು ನೀವು ಮಟ್ಟ ಹಾಕದಿದ್ರೆ, ಕಾನೂನು ವಿರೋಧಿ ಶಕ್ತಿಗಳನ್ನು ಮಟ್ಟ ಹಾಕದಿದ್ರೆ ಶಾಂತಿಪ್ರಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಇದನ್ನು ಸಹಿಸೋದಿಲ್ಲ ಮತ್ತು ಪೊಲೀಸ್ ಇಲಾಖೆಯ ಬಗ್ಗೆ ಜನರಿಗೆ ಅಪನಂಬಿಕೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದೇನೆ. ಹಾಗಾಗಿ ಪೊಲೀಸ್ ಇಲಾಖೆಯಲ್ಲಿ ನನ್ನ ವಿನಂತಿ, ಆಗ್ರಹ, ಒತ್ತಡ ಈ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳು ನಡೆದಾಗ ಅದರ ಸಮಗ್ರ ತನಿಖೆ ಮಾಡಿ ತಪ್ಪು ಮಾಡಿದವರಿಗೆ ಸೂಕ್ತ ಶಿಕ್ಷೆಯನ್ನು ಕೊಟ್ಟು ಮುಂದಿನ ದಿವಸಗಳಲ್ಲಿ ಈ ರೀತಿಯ ಘಟನೆ ಆಗದಂತೆ ನೋಡಬೇಕು. ಮತ್ತು ಇಡೀ ಪೊಲೀಸ್ ಇಲಾಖೆಯೇ ಒಂದು ನಾಚಿಕೆ ಪಡುವಂಥ ರೀತಿಯಲ್ಲಿ ಯಾರೋ ಒಂದು ಕೊಟ್ಟ ಕಂಪ್ಲೇಂಟ್, ಭಾರತ ಮಾತೆಗೆ ಜಯಕಾರ ಹಾಕಿದ್ರು, ಸಂಭ್ರಮಾಚರಣೆ ಮಾಡಿದ್ರು, ಎಫ್ ಐ ಆರ್ ಕಾಪಿ ಕೂಡ ನಾನು ನೋಡಿದ್ದೇನೆ, ಸಂಭ್ರಮಾಚರಣೆ ಮಾಡಿದ್ರು, ಪಾಕಿಸ್ತಾನಕ್ಕೆ ಜಯ ಹಾಕಿದ್ರು ಮತ್ತು ಮಸೀದಿಯನ್ನು ಧ್ವಂಸ ಮಾಡಿದ್ರು, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅನ್ನುವಂಥದ್ದನ್ನು ಎಫ್ ಐ ಆರ್ ಕಾಪಿಯಲ್ಲಿ ಬರೆದಿದ್ದಾರೆ. ಪೊಲೀಸ್ ಇಲಾಖೆಗೆ ಪ್ರೈಮಾ ಫೇಸಿಯಲ್ಲಿ ವಿಡಿಯೋ ಎವಿಡೆನ್ಸ್ ಇದೆ, ವಿಡಿಯೋ ಫುಟೇಜ್ ಇದೆ. ಒಂದು ಕಾಮನ್ ಸೆನ್ಸ್ ಇಲ್ಲದೆ ಒಂದು ವಿಡಿಯೋ ಫುಟೇಜನ್ನು ನೋಡಿಕೊಂಡು ಪ್ರೈಮಾ ಫೇಸಿ ನೋಡಿಕೊಂಡು ಎಫ್ ಐ ಆರ್ ಅನ್ನು ಲಾಡ್ಜ್ ಮಾಡುವ ಬಿಟ್ಟು ಇಡೀ ಎಲ್ಲ ಕಡೆ ಸುದ್ದಿ ಮಾಡಿ ಭಾರತ್ ಮಾತಾಗೆ ಜೈಕಾರ ಹಾಕಿದ್ದಕ್ಕಾಗಿ ಅವರಿಗೆ ಎಫ್ ಐ ಆರ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಜಿಹಾದಿ ಶಕ್ತಿಗಳು ಇವತ್ತು ಎಲ್ಲ ಕಡೆ ಹೇಳ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ತುಂಬ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ನಮ್ಮ ವಿರೋಧ ಪಕ್ಷದ ನಾಯಕರು ಇಲ್ಲಿ ಬರ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರಿಗೆ ನೈತಿಕ ಬೆಂಬಲವನ್ನು ಕೊಡಲಿಕ್ಕೆ ಮತ್ತು ಈ ತನಿಖೆ ನ್ಯಾಯೋಚಿತವಾಗಿ ಕಾನೂನಿನ ಅಡಿಯಲ್ಲಿ ಸಮಗ್ರವಾಗಿ ತನಿಖೆ ಆಗಿ ಕೇವಲ ಆ ಘಟನೆಯಲ್ಲಿ ಶಾಮೀಲಾದವರಿಗೆ ಮಾತ್ರವಲ್ಲದೆ ಅವರ ಹಿಂದಿರುವ ಎಲ್ಲ ಶಕ್ತಿಗಳನ್ನು ಜನರ ಮುಂದೆ ತಂದು ಅವರಿಗೆ ನ್ಯಾಯದ ಅಡಿಯಲ್ಲಿ ಶಿಕ್ಷೆಯನ್ನು ಕೊಡಬೇಕನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಮಾಹಿತಿ ಕೊಟ್ಟರು. ಅಂದರೆ ಅದರಲ್ಲಿ ಪಾಕಿಸ್ತಾನದ ಕುನ್ನಿಗಳೇ ಎನ್ನುವಂಥ ಘೋಷಣೆಗಳನ್ನು ಹಾಕಿದರು. ಅಂದರೆ ಒಂದು ದೇಶದ ಒಂದು ದೇಶದವರನ್ನು ದವರೆಂದು ಬೋಧಿಸುವುದು ಎಷ್ಟು ಸರಿ? ಅಂದರೆ ನಿಮ್ಮ ಕಾರ್ಯಕರ್ತರು ಮತ್ತೊಂದು ಧರ್ಮದವರು ಅನ್ಯ ಧರ್ಮದವರಂತ ಅಂದ ಕೂಡಲೇ ಆ ರೀತಿ ಘೋಷಣೆ ಮಾಡುವುದು, ಅವರಿಗೆ ಆ ರೀತಿ ಸರ್ಟಿಫಿಕೇಟ್ ಕೊಡುವುದು ಎಷ್ಟು ಸರಿ ಅನ್ನುವಂಥದ್ದು.
ನನ್ನ ಪ್ರಶ್ನೆ ಇರೋದು ಇಷ್ಟೇ, ಘಟನೆ ಹಿಂದಿನ ದಿವಸ ರಾತ್ರಿ ಆಗಿದೆ, ಘಟನೆಯ ವಿಡಿಯೋ ಫುಟೇಜ್ ಇದೆ, ಎಲ್ಲ ಪೊಲೀಸ್ ಅಧಿಕಾರಿಗಳು ಘಟನೆಯ ಸ್ಥಳಕ್ಕೆ ಹೋಗಿದ್ದಾರೆ, ಒಂದು ಕಂಪ್ಲೇಂಟ್ ಆಗಿದೆ, ಮರುದಿವಸ ಮರುದಿವಸ ಈ ಕಂಪ್ಲೇಂಟ್ ಲಾಡ್ಜ್ ಆಗ್ತದೆ. ಹಾಗಾದರೆ ಇದು ಯಾರ ಪ್ರೇರಣೆಯಿಂದ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಸತ್ಯಾಸತ್ಯತೆಯ ತನಿಖೆ ಪೊಲೀಸ್ನವರು ಮಾಡಲಿ, ಬಟ್ ಪ್ರೈಮಾ ಫೇಸಿ ವಿಡಿಯೋ ಫುಟೇಜ್ ಇರುವಾಗ ಮರುದಿವಸ ಆಫ್ಟರ್ ಥಾಟ್ನ ರೀತಿಯಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ನಮ್ಮ ಪ್ರಶ್ನೆ ಇರೋದು ಇಷ್ಟೇ, ಈ ದೇಶದಲ್ಲಿ ಭಾರತ ಮಾತೆಗೆ ಜಯಕಾರ ಹಾಕಿದರೆ ಎಫ್ ಐ ಆರ್ ಕೂಡ ಲಾಡ್ಜ್ ಆಗಲಿಕ್ಕೆ ಪ್ರಾರಂಭ ಆಗಿದೆ ಅಂದರೆ ಸಿದ್ದರಾಮಯ್ಯರ ಯಾರ ಮುಲಾಜಲ್ಲಿ ಅವರಿದ್ದಾರೆ ಅನ್ನುವಂಥದ್ದನ್ನು ಅವ್ರು ಸ್ಪಷ್ಟಪಡಿಸಬೇಕು.
ಅಲ್ಲ, ಕಮಿಷನರ್ ಹೇಳ್ತಾ ಇರೋದು ಕಮ್ಮಿ ಪಾಕಿಸ್ತಾನದ ಕೂನಿಗಳೇ ಬಾ ಮೋದಿ ಬಂದ್ರೆ ಬಿಡಲ್ಲ ಅಂತ ಹೇಳುದು ಆ ಕಾರಣಕ್ಕಾಗಿ ಎಫ್ I R ಆಗಿರೋದು.
ಮೇನ್ ಪ್ರೊವೊಕೇಶನ್ ಅದು
ಪಾಕಿಸ್ತಾನ ಭಾರತ ಮಾತಾಗೆ ಜೈ ಅಂತ ಹೇಳಿದ್ದಕ್ಕಲ್ಲ ಅಂತ ಕೊಟ್ಟಿದ್ದಾರೆ.
ಸರಿ.
ಅಧ್ಯಕ್ಷರೇ, ಇವ್ರು ಎಂ ಪಿ ಅವ್ರು ಹೇಳಿದ್ರು, ಅವರು
ಅಲ್ಲ, ಕಮಿಷನರ್ ಹೇಳ್ತಾ ಇರೋದು ಅಷ್ಟೇ ಅಲ್ಲ, ನಾವು ಹೇಳ್ತಾ ಇದ್ದೀವಲ್ಲ.
ಅಂದ್ರೆ ಕಮಿಷನ್ ಇಂಪಾರ್ಟೆಂಟ್ ಅಂದ್ರೆ ಅವರು ಪೊಲೀಸ್ ಅಧಿಕಾರಿಯಾಗಿ ಹೇಳ್ತಾ ಇರೋದು, ಅದಕ್ಕಾಗಿ ನಿಮ್ಮ ನಿಮ್ಮ ಹತ್ರ ಎದುರುಗಡೆ ಹೇಳ್ತಾ ಇರೋದು ಅದನ್ನ.
ಇಲ್ಲ, ಅವ್ರು ಹೇಳೋದು
ಅಲ್ಲ, ಅವರ ಹತ್ರ ಅವರ ಹತ್ರ ಪಾಕಿಸ್ತಾನ
ಅದು ಅವರ ಹತ್ರ ಫುಟೇಜ್ ಇರೋದ್ರಿಂದಾನೇ ಅದನ್ನು ನನ್ನ ಹತ್ರ ಇದೆ, ಅದನ್ನು ಪರಿಶೀಲಿಸಿದ್ದೇವೆ. ಮತ್ತು ಅದರಲ್ಲಿ ಯಾ ಈಗ ಯಾರು ಯಾರ ಮೇಲೆ ಚೂರಿ ಇರ್ತಾಗಿದೆ ಆ ವ್ಯಕ್ತಿ ಕೂಡ ಆ ಘಟನೆ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಇದ್ದ ಅನ್ನೋದನ್ನು ಕೂಡ ಹೇಳಿದ್ದಾರೆ.
ಅವರು ಹಾಗಾದರೆ ಒಂದು ಕೆಲಸ ಮಾಡಲಿ, ಅದೇ ಕಮಿಷನರ್ ಪಾಕಿಸ್ತಾನ ಕುನ್ನಿಗಳೇ ಅಂತ ಹೇಳ್ತಾರಲ್ಲ, ಆ ದಾಖಲೆಯನ್ನು ಬಿಡುಗಡೆ ಮಾಡಲಿ ಅವರು. ಅವರು ಬಿಡುಗಡೆ ಮಾಡಲಿ. ಅದ್ಯಾಕೆ ಮಾಡ್ತಾ ಇಲ್ಲ?
ಅವ್ರು ಅಲ್ಲ, ಈಗ ಬೇರೆ ಫುಟೇಜ್ ಅವ್ರೇನು ಬಿಡುಗಡೆ ಮಾಡಿ,
ಮಾಡ್ಬೋದಲ್ಲ ಅವರಿಗೆ. ಅಲ್ಲ, ಮಾಡಿದ್ದಾರೆ, ಬಾಕಿ ಎಲ್ಲ ಉಂಟು, ಬಾಕಿ ಎಲ್ಲ ಎಲ್ಲ ಸಾರ್ವಜನಿಕವಾಗಿ ಎಲ್ಲ ಇಡೀದಲ್ಲಿ.
ಕಮಿಷನರ್ ಏನು ಬಿಡುಗಡೆ ಮಾಡಿಲ್ಲಲ್ಲ.
ಜಾನುವಾರು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ
ಹಾಗಾದರೆ ಬಿಡುಗಡೆ ಮಾಡದಿದ್ದರೆ ಅವರು ಹೀಗೆ ಯಾಕೆ ಹೇಳಬೇಕು?
ಯಾವ್ದು ಅವರು ನಮ್ಮ ಹತ್ರ ಅದು ಇದೆ ಅಂತ ಅವರು
ಅವರ ದಾಖಲೆ
ಹಾಗಾದರೆ ಮಾಡಲಿ ಅಂತ ನಾವು ಹೇಳೋದು, ಮಾಡಲಿ ಅಂತ ಹೇಳೋದು ನಾವು.
ದಾಖಲೆ
ಬಾಕಿ ಎಲ್ಲ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ದು ಉಂಟು, ಅದನ್ನು ಮಾಡಲಿ ಅವರು.
ಈಗ
ನೋಡಿ, ನಮ್ಮದು ಚರ್ಚೆ ಏನಿಲ್ಲ ಈ ವಿಷಯದಲ್ಲಿ, ಈ ವಿಷಯದಲ್ಲಿ ಯಾವುದೇ ಚರ್ಚೆ ಇಲ್ಲ.
ಈಗ ನಿಮ್ಮ ಕಾರ್ಯಕರ್ತರು.
ಹಿಂದಿನ ದಿವಸ ಘಟನೆ ಆಗಿದೆ, ನಮ್ಮ ಎರಡು ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಅದರ ಸಮಗ್ರ ತನಿಖೆ ಆಗಬೇಕು. ಮತ್ತು ಆಫ್ಟರ್ ಥಾಟ್ನ ರೀತಿಯಲ್ಲಿ ಮರುದಿವಸ ಮರುದಿವಸ ಹೋಗಿ ಕೌಂಟರ್ ಕಂಪ್ಲೇಂಟ್ ಕೊಟ್ಟದ್ದು ಮತ್ತು ಭಾರತ ಮಾತೆಗೆ ಜಯಕಾರ ಹಾಕಿದ್ದಕ್ಕಾಗಿ ಅವರ ಮೇಲೆ ಅಟ್ಯಾಕ್ ಆಗಿರುವಂಥದ್ದು ವಿಡಿಯೋ ಫುಟೇಜ್ನಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ. ಹಾಗಾಗಿ ಇದರ ಬಗ್ಗೆ ಕಮಿಷನರ್ ಅವರು ಸ್ಪಷ್ಟವಾಗಿ ತನಿಖೆ ಮಾಡಬೇಕು ಮತ್ತು ತನಿಖೆಯ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಈ ರೀತಿ ಪ್ರೆಸ್ ಮೀಟ್ ಮಾಡುವಂಥದ್ದು ಕಮಿಷನರ್ಗೆ ಶೋಭೆ ತರೋದಿಲ್ಲ.
ಸಂಸದರೇ, ಈಗ ದಕ್ಷಿಣ ಕನ್ನಡದಲ್ಲಿ ನಾವು ನೋಡ್ತಾ ಇದ್ರೆ, ಈಗ ಮೊನ್ನೆ ಇಲ್ಲಿ ಕರವಾಡಿ ಹತ್ರ ತಾವು ಒಂದು ವಿಡಿಯೋವನ್ನು ಗಮನಿಸ್ತಾ ಇರ್ಬೋದು. ಆನಂತರ ಈ ರೀತಿಯಾದ ಘಟನೆ ನಡೀತಾ ಇದೆ. ಯಾಕಂದ್ರೆ ಒಂದು ವಿಜಯೋತ್ಸವಕ್ಕೆ ಅನುಮತಿ ಕೊಡ್ತಾರೆ, ಅದು ಇನ್ನೊಂದು ಧರ್ಮದವರನ್ನು ಹೀಯಾಳಿಸುವುದು ಅಂದ್ರೆ ಯಾವುದೇ ಪಕ್ಷದವರು ಅದು ಎಷ್ಟರ ಮಟ್ಟಿಗೆ ಸರಿ ಅಂತ
ತನಿಖೆ ಮಾಡಲಿ ಅಲ್ಲ, ನಾವು ಅದೇ ತನಿಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ.
ಸಂಸದರೇ, ಈಗ ಸ್ಟ್ಯಾಬಿಂಗ್ ಯಾರು ಜಸ್ಟಿಫೈ ಮಾಡ್ಕೊಳ್ಳೋಣ ಅಂತಲ್ಲ, ಏನೇ ಪ್ರೊವೊಕೇಟಿವ್ ಆಗಿರ್ಲಿ ಜಸ್ಟಿಫೈ ಮಾಡ್ಕೊಳ್ಳೋಣ ಅಂತ ಅಲ್ಲ.
ಅಲ್ಲ ಸ-
ಭಾರತ್ ಮಾತಾಕ್ಕೆ ಜೈ ಅಂತ ಹೇಳೋದು it is not a crime. ಆದ್ರೆ ನಿಮ್ಗೆ ವಿಡಿಯೋ ನೋಡಿದ್ರಂತ ನೀವು ಹೇಳಿದ್ರಿ, ನಿಮ್ಗೆ ಅನ್ಸಲ್ವಾ ಇದು ಇಂಟೆನ್ಷನ್ ಸರಿ ಇರ್ಲಿಲ್ಲ ಆ ಥರ ಅಲ್ಲಿ ಸ್ಲೋಗನ್ಸ್ ರೇಸ್ ಮಾಡ್ತಾ ಪ್ರೊಸೆಷನ್ ಹೋಗಿದೆ, ವಾಪಸ್ ಬರುವಾಗ ಪ್ರೊಸೆಷನ್ ಹೋಗಿ ಸಿಕ್ಸ್ ಸೆವೆನ್ ಮಿನಿಟ್ಸ್ ಆದ್ಮೇಲೆ three people were returning. ಅವ್ರ ಇಂಟೆನ್ಷನ್ ಸರಿ ಇದೆ ಅಂತ ಅನ್ಸುತ್ತಾ ನಿಮ್ಗೆ ಆ ಮೊಮೆಂಟ್ ಅಲ್ಲಿ ಅಲ್ಲಿ ಸ್ಲೋಗನ್ ರೇಸ್ ಮಾಡ್ತಾರೆ?
ಅಲ್ಲ, ಮಸೀದಿಯ ಪಕ್ಕದಲ್ಲಿ ವಿಚಿತ್ರ ಆಯ್ತಲ್ಲ.
ಅಲ್ಲ, ಮಸೀದಿ ಮಸೀದಿಯ ಪಕ್ಕದಲ್ಲಿ ಸಂಭ್ರಮಾಚರಣೆ ಮಾಡಬಾರ್ದು, ಭಾರತ ಮಾತೆಗೆ ಜಯಕಾರ ಹಾಕಬಾರ್ದು ಅನ್ನುವಂಥದ್ದು ಅಲ್ಲ.
ಸಂಭ್ರಮಾಚರಣೆ ಮೂವರು ಮಾತ್ರ ಇದ್ದದ್ದು ಸಂಭ್ರಮ.
ಮೂವರಲ್ಲ ಒಬ್ರು ಮಾಡಿದ್ರು ಕೂಡ ಏನು ತಪ್ಪದು?
ಇಲ್ಲ, ನಿಮ್ಗೆ ಇಂಟೆನ್ಷನ್ ಸರಿ ಅನ್ಸುತ್ತಾ ಅಂತ ವಿಡಿಯೋ ನೋಡಿದಿರ ನೀವೆಲ್ಲರೂ ನೋಡಿದಿರ?
ಸ್ಟ್ಯಾಬ್ ಮಾಡಿದ ಇಂಟೆನ್ಷನ್ ಸರಿ ಇದೆ ಅಂತ ಹೇಳೋದು ನೀವು.
ಅದು ತಪ್ಪು, ಅದು ತಪ್ಪು. ಬಟ್ ಇದು ಸರಿಯಾ ಅಂತ ಹೇಳ್ತಾ ಇರೋದು.
ಯಾವುದು ಮರುದಿವಸ ಕೌಂಟರ್ ಕಂಪ್ಲೇಂಟ್ ಕೊಟ್ಟಿದ್ದು ಸರಿ ಅಂತ ಹೇಳೋದು. ಆ ದಿವಸ ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ. ಈಗ ಅವರು ಪಾಕಿಸ್ತಾನಕ್ಕೆ ಏನಾದರೂ ಹೇಳಿದರೆ ಅಥವಾ ಅವರನ್ನು ಹೇಳಿಸಿದ್ರೆ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋದು. ಮರುದಿವಸ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದರಲ್ಲಿ ನಿಮ್ಗೆ ಗೊತ್ತಿದೆ ಯಾರ್ದು ಇಂಟೆನ್ಷನ್ ಸರಿ.